ಶ್ರೀ ಗುರುಭ್ಯೋ ನಮಃ. ಓಂ ಅಗಸ್ತ್ಯರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Sai Ashwin. Sai Ashwin astrology ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊನ್ನೆ ನಾವು ತಿಥಿಗಳ ಬಗ್ಗೆ ಮಾತಾಡ್ತಾ ಬರ್ತಿದ್ವಿ. ಹಾಗೆ ತಿಥಿಗಳ ಬಗ್ಗೆನೇ ಹಲವಾರು ತಿಥಿ, ಯಾವ್ಯಾವ ತಿಥಿಯಲ್ಲಿ ಯಾವ್ಯಾವ ರಾಶಿ ತಿಥಿ ಶೂನ್ಯವಾಗುತ್ತೆ ಅನ್ನೋದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ. ಹಾಗೆ ಮೂರು ತಿಥಿಯನ್ನು ಮುಗಿಸಿದ್ದೀವಿ: ಪ್ರತಿಪಾದ ತಿಥಿ, ದ್ವಿತೀಯ ತಿಥಿ, ತೃತೀಯ ತಿಥಿ. ಇವಾಗ ಚತುರ್ಥಿ ತಿಥಿ. ಚತುರ್ಥಿ ತಿಥಿ ಅಂದರೆ ಚೌತಿ ಅಂತ ಕರೀತಾರೆ. ಈ ಚತುರ್ಥಿ ತಿಥಿಯಲ್ಲಿ ಹುಟ್ಟಿದ, ಜನಿಸಿದ ವ್ಯಕ್ತಿಯ ಜೀವನ ಹಾಗೂ ಅವರ ವಿಧಿ ಹೇಗೆ ಕೆಲಸ ಮಾಡುತ್ತೆ. ಹಾಗೆ ನಾನು ಮುಂಚೆನೇ ಹೇಳಿದ್ದೀನಿ, ಸಾಮಾನ್ಯವಾಗಿ ಎಲ್ಲ ತಿಥಿಗೂ ಎರಡೆರಡು ರಾಶಿ ತಿಥಿ ಶೂನ್ಯವಾಗುತ್ತೆ ಅಂತ. ಹಾಗೆ ಎಲ್ಲ ರಾಶಿಗೂ ಎರಡೆರಡು ರಾಶಿ ತಿಥಿ ಶೂನ್ಯವಾದರೆ ಚತುರ್ದಶಿ ತಿಥಿ, ಚತುರ್ಥಿ ತಿಥಿ ಅಲ್ಲ, ಚತುರ್ದಶಿ ಅಂತ ಇದೆ. ಚತುರ್ದಶಿ ತಿಥಿಯಲ್ಲಿ ಯಾರು ಜನಿಸ್ತಾರೋ ಅವರಿಗೆ ನಾಲ್ಕು ರಾಶಿ ತಿಥಿ ಶೂನ್ಯವಾಗುತ್ತೆ. ಹಾಗೆ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಯಾರು ಜನಿಸ್ತಾರೋ ಅವರಿಗೆ ಯಾವುದೇ ರಾಶಿ ತಿಥಿ ಶೂನ್ಯವಾಗಲ್ಲ. ಇವಾಗ ಚತುರ್ಥಿ ತಿಥಿ, ಚೌತಿ ತಿಥಿಯಲ್ಲಿ ಯಾರು ಜನಿಸ್ತಾರೋ ಇವರಿಗೆ ತಿಥಿ ಶೂನ್ಯವಾಗುವಂಥ ರಾಶಿಗಳು ಯಾವುದು ಅಂದರೆ ರಿಷಭ ರಾಶಿ ಮತ್ತು ಕುಂಭರಾಶಿ. ರಿಷಭ ರಾಶಿ ಮತ್ತು ಕುಂಭರಾಶಿ ಒಂದು ತಿಥಿ ಶೂನ್ಯವಾಗುತ್ತೆ. ರಿಷಭ ರಾಶಿ, ಕುಂಭರಾಶಿ ತಿಥಿ ಶೂನ್ಯವಾಗುತ್ತೆ. ಇವರ ವಿಧಿ ಹೇಗಿರುತ್ತೆ, ಇವರ ಲೈಫ್ ಅಂತ ನೋಡಿದ್ರೆ, ಇವರು ಲೈಫಲ್ಲಿ ತುಂಬ ಸ್ಯಾಕ್ರಿಫೈಸ್ ಮಾಡ್ತಾರೆ, ಫ್ಯಾಮ್ಲಿಗೋಸ್ಕರ ತುಂಬ ಸ್ಯಾಕ್ರಿಫೈಸ್ ಮಾಡ್ತಾರೆ. ಹಾಗೆ ಫ್ಯಾಮ್ಲಿಯನ್ನು ಚೆನ್ನಾಗಿ ನೋಡ್ಕೊಂಡ್ರೂ ಇವರಿಗೆ ಎಷ್ಟು ಆದಾಯ ಬರ್ತಿರುತ್ತೋ ಅಷ್ಟು ಅರ್ಧ ಭಾಗ ಖರ್ಚಾಗ್ತಾನೆ ಇರುತ್ತೆ, ಫಿಫ್ಟಿ ಪರ್ಸೆಂಟ್ ಖರ್ಚಾಗ್ತಾನೆ ಇರುತ್ತೆ. ಇಲ್ಲಿಗೆ ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ ಅಂತಾರಲ್ಲ, ಆ ಥರ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅಂತಾರಲ್ಲ, ಆ ಥರ ಇವರಿಗೆ ಇವ್ರ ಲೈಫ್ ಇರುತ್ತೆ. ಬಟ್ ಇವರು ತ್ಯಾಗ ಮಾಡ್ತಾ ಮಾಡ್ತಾ ಯಾರೊಬ್ಬ ಮನುಷ್ಯ ಬಿಟ್ಕೊಡ್ತಾನೋ ಅವ್ನು ಮುಂದಕ್ಕೆ ಬರ್ತಾನೆ ಅಂತ ದೊಡ್ಡವರು ಒಂದು ಗಾದೆ ಮಾತು ಹೇಳಿದ್ದಾರೆ. ಸೊ ಖಂಡಿತ ಇವರು ಒಂದು ಗುಡ್ ಸೋಲ್, ಇವ್ರಿಗೆ ಒಳ್ಳೆ ಮನೋ ಮನಸ್ಸನ್ನೋದಿರುತ್ತೆ, ಹಾಗೆ ಒಳ್ಳೆ ಆತ್ಮವಿಶ್ವಾಸ ಅನ್ನೋದಿರುತ್ತೆ, ಸೌಜನ್ಯತೆ ಇವರಲ್ಲಿ ಚೆನ್ನಾಗಿರುತ್ತೆ. ಯಾರೆಲ್ಲ ಚತುರ್ಥಿ ತಿಥಿಯಲ್ಲಿ ಹುಟ್ಟಿರ್ತಾರೆ. ರಿಷಭ ರಾಶಿ ಕುಂಭ ರಾಶಿಯಲ್ಲಿ ಯಾವುದಾದ್ರು ಗ್ರಹ ಇದ್ದರೆ, ದಶಾಭುಕ್ತಿಯನ್ನು ಏನಾದ್ರು ನಡೆಸಿದ್ರೆ ಖಂಡಿತ ಅದು ನಿಮಗೆ ನೆಗೆಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಕೆಲಸ ಮಾಡಲ್ಲ ಅಂತ ಅರ್ಥ. ಹಾಗೆ ರಿಷಭ ರಾಶಿಯಲ್ಲಿ ಯಾವುದಾದ್ರು ಗ್ರಹ ಇದ್ದು ಅದೇನಾದರೂ ನಿಮ್ಮ ಕರ್ಣನಾದರಾಗಿದ್ದರೆ, ಅದು ವಕ್ರ ಏನಾದರೂ ಆಗಿದ್ದರೆ ಆ ಗ್ರಹ ಪ್ಲಸ್ ಆಗುತ್ತೆ ಅಂತ. ನಿಮ್ಮ ಕರ್ಣ, ಕರ್ಣ ಅಂದರೆ ಭವಕರ್ಣದಲ್ಲಿ ಯಾರು ಹುಡ್ತಾರೋ ಅದು ದೊಡ್ಡ ಸಬ್ಜೆಕ್ಟ್ ಇದೆ, ನಾನು ನಿಮಗೆ ಹೇಳ್ತೀನಿ.
ಭವಕರಣಕ್ಕೆ ಅಧಿಪತಿ ಬಂದು ಕುಜ. ಕುಜ ಏನಾದರೂ ಬಂದು ವಕ್ರಗತಿಯಲ್ಲಿ ಏನಾದರೂ ತಿಥಿಶೂನ್ಯ ರಾಶಿಯಲ್ಲಿ ವೃಷಭ ರಾಶಿಯಲ್ಲಿದ್ದರೆ ಅದು ರಾಜಯೋಗ ತರುತ್ತೆ. ಸೊ ಕೆಲವೊಂದು ಸೂಕ್ಷ್ಮತೆ ಇದೆ, ಅದನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೀನಿ. ನಿಮ್ಮ ಜಾತಕವನ್ನು ನೀವು ತೋರಿಸ್ಬೇಕಂದ್ರೆ ನನ್ನ ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಬರುತ್ತೆ, ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಖಂಡಿತ ನಿಮಗೆ ನಿಮ್ಮ ಜಾತಕ ನೋಡಿ ನಾನು ಹೇಳ್ತೀನಿ. ಧನ್ಯವಾದಗಳು, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.